ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸಕ್ಕರೆ ಬೈಲ್ ಶಾಂತಮ್ಮ ಅವರ ಹೆಸರಲ್ಲಿ ಹೂವಿನ ಅಂಗಡಿ ಏನೋ ಓಪನ್ ಆಯಿತು. ಇದರಿಂದ ಕೆಂಡಾಮಂಡಲ ಆಗ್ತಿದ್ದಾರೆ ಶಾಂತಮ್ಮನವರು. ಆದರೆ ಈಗ ಹೂವಿನ ಅಂಗಡಿ ಇನಾಗ್ರೇಷನ್ ಮಾಡಬೇಕಾಗಿದೆ. ಯಾರು ಮಾಡೋದು ಏನು ಅಂತದಾಗ ಇನ್ಯಾರು ಮಾಡ್ತಾರೆ, ಅಪ್ಪ ಅಮ್ಮನೇ ಮಾಡ್ತಾರೆ, ಅವರೇ ದೊಡ್ಡೋರಲ್ವಾ ಅಂತ ರವಿ ಹೇಳ್ತಾ ಇದ್ರೆ, ಇಲ್ಲ ಅಪ್ಪ ಅಮ್ಮ ಮಾಡೋದಿಲ್ಲ, ಈ ಮನೆ ಕಿರಿ ಸೊಸೆ ಶ್ರುತಿ ಮಾಡ್ತಾಳೆ ಅಂತ ಸೂರ್ಯ ಹೇಳ್ತಾರೆ. ನಾನು ಯಾಕೆ ಮಾಡಲಿ, ದೊಡ್ಡೋರು ಇಟ್ಕೊಂಡು ನಾನು ಆ ರೀತಿ ಎಲ್ಲ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ರು ಕೂಡ, ಇಲ್ಲ ನೀವೇ ಮಾಡಬೇಕಾಗಿರೋದು, ನೀವೇ ತಾನೇ ಅವ್ರವ್ರ ಯೋಗ್ಯತೆಗೆ ಅರ್ಹತೆಗೆ ಕೆಲಸ ಮಾಡಬೇಕು, ದುಡಿಬೇಕು ಅಂತ ಹೇಳಿದ್ದು. ಇಷ್ಟೆಲ್ಲ ಆಗಿದೆ ಅಂದರೆ ಅದು ನಿಮ್ಮಿಂದಾನೇ ಅಂತ ಹೇಳಿ ಇಲ್ಲಿ ಸೂರ್ಯ ನೀವೇ ಓಪನ್ ಮಾಡಬೇಕು ಅಂತ ಹೇಳ್ತಾನೆ. ಏನಿಲ್ಲ ಮಾಡಮ್ಮ ಅಂತ ಮಾವ ಹೇಳ್ತಿದ್ದಾಗೆ ಈ ಕಡೆ ಶ್ರುತಿನೂ ಬಂದು ಟೇಪ್ ಕಟ್ ಮಾಡ್ತಾಳೆ. ಜೊತೆಗೆ ಈ ಕಡೆ ನಿನ್ನ ಅಂಗಡಿ ಮುಂದೆ ಇದೇನಿಲ್ಲ ಅಂತ ಮನೋಜ್ ತನ್ನ ಹೆಂಡತಿ ರೋಹಿಣಿಗೆ ಹೇಳ್ತಾ ಇದ್ರೆ, ಏನು ಅದರಲ್ಲಿ ನಾನು ಬೇರೆಯವರ ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗಿ ಕೆಲಸ ಮಾಡ್ತೀನಿ, ಆದರೆ ಇದು ಅವಳದೇ ಸ್ವಂತ ಹೂವಿನ ಅಂಗಡಿ ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾಳೆ. ನಂತರ ಇತ್ತ ಕಡೆ ರವಿ ಕೂಡ ಶ್ರುತಿಗೆ ನೋಡಿದ್ಯಾ ಅಣ್ಣ ಅದಕ್ಕೆ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ಗೊತ್ತಾಯ್ತಾ ಅಂತ ಹೇಳ್ತಿದ್ದಾನೆ. ಈ ಕಡೆ ಶಾಂತ ಅವ್ರಿಗಂತೂ ಇದು ಯಾವುದು ಕೂಡ ಇಷ್ಟನೇ ಆಗ್ತಿಲ್ಲ, ನನ್ನ ಹೆಸರಲ್ಲಿ ಈ ರೀತಿ ಮರ್ಯಾದೆ ತೆಗಿತಿದ್ದಾನೆ, ಮನೆ ಮುಂದೆ ಇದನ್ನೆಲ್ಲ ಇಟ್ಕೊಂಡಿದ್ದಾನೆ ಅಂತ ಬೇಜಾರು ಮಾಡ್ಕೋತಿದ್ದಾರೆ, ಕೋಪ ಮಾಡ್ಕೋತಿದ್ದಾರೆ. ನಂತರ ಸೂರ್ಯ ಅಂಗಡಿ ಇನಾಗ್ರೇಷನ್ ಆಗ್ತದಂತೆ ಮೀನಾ ಕೈಲಿ 2001 ರೂಪಾಯಿನ ಶ್ರುತಿ ಕೊಡಿಸ್ತಾರೆ. ಇದರಿಂದಾಗಿ ಶ್ರುತಿಗೆ ಅವಮಾನ ಆಗುತ್ತೆ. ಎಲ್ಲರೂ ಹೇಗೆ ಸೆಲೆಬ್ರಿಟೀಸ್ ಬಂದು ಟೇಪ್ ಕಟ್ ಮಾಡಿದಾಗ ದುಡ್ಡು ಕೊಡ್ತಾರೋ ಹಾಗೆ ನಿಂಗೆ 2001 ರೂಪಾಯಿ ಅಂತ ಹೇಳ್ತಾರೆ. ಇದೆಲ್ಲವೂ ಬೇಕು ಅಂತಾನೆ ಮಾಡ್ತಿರೋದು ಅಂತ ಶ್ರುತಿ ಗೊತ್ತಾಗುತ್ತೆ. ಹಾಗಾಗಿ ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಹೋಗ್ಬಿಡ್ತಾಳೆ. ನಂತರ ಈ ಕಡೆ ಮಾವ ನೀವೇ ಉದ್ಘಾಟನೆ ಶ್ರುತಿ ಉದ್ಘಾಟನೆ ಮಾಡಿದ್ಲು, ನೀವೇ ಬೋಣಿ ಮಾಡಬೇಕು ಅಂತ ಹೇಳಿ ಹೇಳ್ತಿದ್ದಾಗೆ ಮುದ್ದಿನ ಸೊಸೆ ಈ ಕಡೆ ಬಂದು ಹೂ ತಗೊಂಡು ಬೋಣಿ ಮಾಡ್ತಾರೆ ಮಾವ. ತದನಂತರ ಈ ಕಡೆ ಶಾಂತ್ ಅವ್ರಿಗೆ ಮೇಲಿಂದ ಮೇಲೆ ಫೋನ್ ಬರ್ತದೆ. ಈ ಕಡೆ ಗಂಡ ಕೂಡ ಇಂಡಸ್ಟ್ರಿಯಲಿಸ್ಟ್ ಅಂತ ಹೇಳಿ ರೇಗಿಸಿ ಮಾತನಾಡ್ತಿದ್ದಾರೆ. ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆಗ್ಬಿಟ್ಟಿದೆ, ನಿಮ್ಮ ಮನೆ ಮರ್ಯಾದೆ ತೆಗಿಯೋಕೆ ಏನೆಲ್ಲ ಮಾಡ್ತಿದ್ದಾನೆ ಬೇಕು ಅಂತ ಸೂರ್ಯ ಅಂತ ನನಗೆ ಗೊತ್ತು, ಎಲ್ಲ ಮೀನಾ ಇಂದಾನೆ ಹಾಗೆ ಹೀಗೆ ಅಂತ ತುಂಬ ಕೋಪ ಮಾಡ್ಕೋತಿದ್ರೆ ಮನೆ ಬರ್ತದಂತೆ ರವಿ ಜೊತೆ ಅವನ ಹೆಂಡತಿ ಶ್ರುತಿ, ಇದನ್ನೆಲ್ಲ ನಿಮ್ಮ ಅಣ್ಣ ಬೇಕು ಅಂತಾನೆ ಮಾಡಿದ್ದು, ನಾನವತ್ತು 2000 ರೂಪಾಯಿ ಕೊಟ್ಟಿದ್ದು ಕೆಟ್ಟ ಉದ್ದೇಶದಿಂದ ಅಲ್ಲ, ಒಳ್ಳೆ ಉದ್ದೇಶದಿಂದ, ಆದರೆ ಬೇಕು ಅಂತಾನೆ ಇದನ್ನೆಲ್ಲ ಮಾಡಿ ನಂಗೆ ಅವಮಾನ ಮಾಡಿದ್ರು. ಜೊತೆಗೆ ಮೀನಾ ಇಲ್ಲೂ ಕೆಲಸ ಮಾಡಿ ಅಲ್ಲೂ ಕೆಲಸ ಮಾಡಬೇಕು, ಅವ್ರ ಮನೆಗೆ ದುಡ್ಡು ಕೊಡ್ತಿದಾರಲ್ವ, ಅವ್ರು ಕುಡಿಯೋದಕ್ಕೆ ಸಾಕಾಗಲ್ಲ ಅನ್ಸುತ್ತೆ, ಅದಕ್ಕೆ ಮೀನಾ ಕೈಲಿ ದುಡ್ಸಿ ಇದನ್ನೆಲ್ಲ ಮಾಡ್ತಿದ್ದಾರೆ. ಪಾಪ ಈಗ ಅವಳಿಗೆ ಸ್ಟ್ರೈನ್ ಜಾಸ್ತಿ ಆಗುತ್ತೆ ಅಂತ ಜಗಳ ಮಾಡ್ತಿದ್ರೆ ನಮ್ಮ ಅಣ್ಣನ ಬಗ್ಗೆ ಆ ರೀತಿ ಮಾತಾಡಬೇಡ ಅಂತ ರವಿ ಹೇಳ್ತಿದ್ದಾನೆ. ಆದರೆ ನಡುವೆ ಅತ್ತೆ ಕೇಳಿಸ್ಕೊಂಡಿದ್ದೆ, ನನ್ನ ಸೊಸೆ ಸರಿಯಾಗಿ ಹೇಳ್ತಿದ್ದಾಳೆ, ಸೂರ್ಯ ಬೇಕು ಅಂತಾನೆ ಅವಮಾನ ಮಾಡೋಕೆ ಈ ರೀತಿ ಮಾಡಿರೋದು, ಮನೆ ಬೀಗರು ಬಂದರೆ ಅದರಿಂದ ನಮ್ಗೆ ಅನುಮಾನ ಆಗಬೇಕು ಅಂತ ಮನೆ ಮುಂದೆ ಹೂವಿನ ಅಂಗಡಿ ಇಟ್ಟಿದ್ದಾನೆ, ಯಾವುದೇ ಕಾರಣಕ್ಕೂ ಅದು ಅಲ್ಲಿರೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಶಾಂತ ಅವರು ಶಪಥ ಮಾಡ್ತಾ ಇದ್ರೆ ಅತ್ತ ಕಡೆ ತನ್ನ ಹೆಂಡತಿ ಮನೆಯವ್ರಿಗೆ ಎಲ್ರಿಗೂ ಕೂಡ ತಿಂಡಿ ತಂದ್ಕೊಡ್ತಿದ್ದಾರೆ. ಎಲ್ಲ ಜನಗಳು ಕೂಡ ನಿನ್ನ ಗಂಡಂಗೆ ದೃಷ್ಟಿ ತೆಗಿ, ನಿನ್ನನ್ನು ಎಷ್ಟು ಕಾಳಜಿ ಮಾಡ್ತಾರೆ ನೋಡು ಅಂತ ಹೇಳ್ತಿದ್ದಾರೆ. ಜೊತೆಗೆ ಮೀನಾಗೆ IAS ಆಗಬೇಕು ಅನ್ನುವ ಆಸೆ ಇತ್ತು. ಹಾಗಿದ್ರೆ ಕತೆ ಎತ್ತ ಸಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ.